ಪತ್ನಿಯ ಶೀಲ ಶಂಕಿಸಿ ಹೆತ್ತ ತಂದೆಯೇ ತನ್ನ ಮಕ್ಕಳನ್ನ ಬರ್ಬರವಾಗಿ ಹತ್ಯೆಗೈದಿರುವ ಘಟನೆ YADGiR ತಾಲೂಕಿನ ಹತ್ತಿಗುಣಿ ಗ್ರಾಮದಲ್ಲಿ ನಡೆದಿದೆ. ಮಲಗಿದ್ದ ಮಕ್ಕಳ ಮೇಲೆ ಕ್ರೌರ್ಯ ಮೆರೆದ ರಾಕ್ಷಸ ತಂದೆ ಶರಣಪ್ಪ ತಾಯಿ ಬಹಿರ್ದೇಶಕ್ಕೆ ಹೋದಾಗ ಮಕ್ಕಳನ್ನ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಐದು ವರ್ಷದ ಸಾನ್ವಿ, ಮೂರು ವರ್ಷದ ಭರತ್ ಮೃತ ದುರ್ದೈವಿಗಳು. ಮತ್ತೋರ್ವ ಮಗನ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಶರಣಪ್ಪನ ಪತ್ನಿ ಕಳೆದ ಕೆಲ ದಿನಗಳಿಂದ ಗಂಡನೊಂದಿಗೆ ಹೊಂದಾಣಿಕೆ ಆಗದೆ ತವರು ಮನೆಗೆ ಸೇರಿದ್ಲು. ಹದಿನೈದು ದಿನಗಳ ಹಿಂದಷ್ಟೇ ಪತ್ನಿಯನ್ನ ಶರಣಪ್ಪ ಕರೆದು ತಂದಿದ್ದ. ಮಗಳು ಸಾನ್ವಿ ಜೊತೆ ಹೋಗಿ ಕರ್ಕೊಂಡು ಬಂದಿದ್ದ. ಬೆಳಗ್ಗೆ ಹೆಂಡತಿ ಬಹಿರ್ದೆಸೆಗೆ ಹೋದಾಗ ಮಲಗಿದ್ದ ಮಕ್ಕಳನ್ನ ಕೊಡಲೆಯಿಂದ ಕೊಚ್ಚಿ ಹತ್ಯೆ ಮಾಡಿದ್ದಾನೆ. ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ರೆ ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ YADGiR D Y S P Suresh Nayak, P S I Hanumantha Bankalagi ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. YADGiR ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ನಮ್ಮಲ್ಲಿ YADGiR ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ದುಗ್ನೂರು ಅಂತೇಳಿ ಹಳ್ಳಿ ಬರ್ತದೆ, ಹತ್ತಿಕುಣಿ ಹತ್ರ.
ದುಗ್ನೂರು ದುಗ್ನೂರು ಕ್ಯಾಂಪ್ ಸರ್.
ಸೊ ಅಲ್ಲಿ ಶರಣಪ್ಪ ಅನ್ನೋರು ತಮ್ಮ ಇಬ್ಬರು ಮಕ್ಕಳನ್ನು ಕೊಲೆ ಮಾಡಿರ್ತಾರೆ. ಒಂದು ಎರಡೂವರೆ ವರ್ಷ ಇದೆ ಮಗು, ಇನ್ನೊಂದು ನಾಲ್ಕು ವರ್ಷ ಮಗು, ಇನ್ನೊಂದು ಎಂಟು ವರ್ಷ ಹುಡುಗ ಸಹ ಇರ್ತಾನೆ, ಅವನಿಗೂ ಸಹ ಹಲ್ಲೆ ಮಾಡಿದ್ದಾರೆ. ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಏನು ಕೊಡ್ಲಿಯಲ್ಲಿ ಹಲ್ಲೆ ಮಾಡಿರುವಂಥದ್ದು. ಹಲ್ಲೆ ಮಾಡಿ ಅವರು ಸುಮಾರು ಆರರಿಂದ ಆರೂವರೆ ಬೆಳಿಗ್ಗೆ ಸಮಯದಲ್ಲಿ ಹಲ್ಲೆ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡಿದ್ದಾರೆ. ಈಗ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಟೀಮ್ ಮಾಡಿದ್ದೀವಿ. ಸೊ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಮತ್ತು ತನಿಖೆಯನ್ನು ಮಾಡ್ತೀವಿ.
ಕೊಲೆ ಕಾರಣ ಏನು ಗೊತ್ತಾಯ್ತು?
ಸರ್, ಏನು ಈಗ ಪ್ರ ಇಲ್ಲ, ಪ್ರಾಥಮಿಕ ತನಿಖೆಯಲ್ಲಿ ಏನು ಸರ್, ಏನು ರೀಸನ್ ಏನು ಗೊತ್ತಾಗಿದೆ ಸರ್?
ಈಗ ಸದ್ಯಕ್ಕೆ ಅವರು ಇವರಿಗೆ ಅಕ್ರಮ ಸಂಬಂಧ ಇತ್ತು ಅಂಥೇಳಿ ಅವರ ಹೆಂಡತಿ ಮೇಲೆ ಸ ಸಂಶಯ ಮಾಡ್ತಾಯಿದ್ರು.
ಸಂಶಯ.
ಸೊ ಇದು ಮುಂಚೆಯಿಂದನೂ ಸ್ವಲ್ಪ ಸಂಶಯ ಮಾಡಿ ಜಗಳ ಮಾಡಿದ ಬಗ್ಗೆ ನಮಗೆ ಮಾಹಿತಿ ಇದೆ. ಇನ್ಫ್ಯಾಕ್ಟ್ ಅವರು ಹೆಂಡತಿ ತವ್ರ ಮನೇಲಿದ್ದರು, ಈಗ ಹದಿನೈದು ದಿವ್ಸದ ಹಿಂದೆ ಬಂದಿರೋದು ವಾಪಸ್ಸು ಅಂತೇಳಿ, ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹಿಂದೆ ಹೋದವರು ಅಲ್ಲೇ ಇದ್ದರು ಅಂಥೇಳಿ ಈಗ ಜಸ್ಟು ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಬಂದಿದ್ದಾರೆ. ಸೊ ಇದು ಮುಂಚೆಯಿಂದನೇ ಅವರು ಸಂಶಯ ಮಾಡ್ತಾಯಿದ್ರು ದಟ್ ಅವರು ಅಕ್ರಮ ಸಂಬಂಧ ಇದೆ ಮತ್ತು ಈ ಮಕ್ಕಳು ನಂದಲ್ಲ ಅನ್ನೋದ್ರ ಬಗ್ಗೆ. ಸೊ ಆ ಒಂದು ಇದರಲ್ಲಿ ಬೆಳಿಗ್ಗೆ ಸುಮಾರು ಆರು ಆರೂವರೆ ಟೈಮ್ನಲ್ಲಿ ಕೊಲೆ ಮಾಡಿದ್ದಾನೆ.
ಇಲ್ಲ ಸರ್, ಕೊಲೆ ಅಂದರೆ ಮಕ್ಕಳು ಮಕ್ಕಳು ಕೊಲೆ ಮಾಡ್ಬೇಕಂತ ಇಂಟೆನ್ಷನ್ ಇತ್ತಾ ಅಥವಾ ಪತ್ನಿಗೆ ಮರ್ಡರ್ ಮಾಡ್ಬೇಕಂತ ಏನಾದ್ರು?
ಇಲ್ಲ, ಪತ್ ಹಾಂ ಹೌದೌದು, ಬಟ್ ಈಗ ಸದ್ಯಕ್ಕೆ ಮಕ್ಕಳದು ಇದನ್ನೇ ಮಾಡಿರೋದು.
ಪತ್ನಿ ಹೊರಗೆ ಹೋಗಳಲ್ಲ ಸರ್ ಆ ಸಂದರ್ಭದಲ್ಲಿ. ಹಾಂ ಸರ್.
ಮತ್ತು ಇನ್ನೊಂದು ಮಗು ಏನು ಅಲ್ಲಿಂದ ಓಡೋಗಲಿಕ್ಕೆ ಪ್ರಯತ್ನ ಮಾಡಿದಾಗ ಹಿಂದೆ ಅವರಿಗೂ ಸಹ ಕೊಡಲಿಯಲ್ಲಿ ಬೆನ್ನಿಗೆ ಹಲ್ಲೆ ಮಾಡಿದ್ದಾನೆ. ಸೊ ಇದು ಇವತ್ತು ಆಗಿರುವಂಥದ್ದು. ಮುಂಚೆನೂ ಸಹ ಇದ್ರ ಕುರಿತು ಜಗಳಗಳಾಗಿದ್ದಾವೆ ಅಂತ ನಮ್ಮ ಮೇಲ್ನೋಟಕ್ಕೆ ಕಂಡು ಬಂತು.
ಕೇಸ್ ಏನಾರ ಹಿಂದೆ ಆಗಿವ ಸರ್? ಅದಂಗೆ ಅಂದ್ರೆ ಅವ್ರ ತಾಯಿ ಕೂಡ ಹೊಡೆದಾನ ಸರ್ ಅವಾಗ?
ಅವ್ರ ಮೇಲೆ ಯಾವುದೂ ಕೇಸ್ ಆಗಿಲ್ಲ, ಬಟ್ ಅದ್ರ ಬಗ್ಗೆ ಕೇಸ್ ತ ವರದಿ ಆಗಿರಲಿಲ್ಲ ನಮ್ಮ ಪೊಲೀಸ್ ಠಾಣೆ.
ಅವೇನಾಗಿಲ್ಲ.
ಹ್ಞೂ ಹ್ಞೂ thank you.
Thank you, thank you sir.
ಏನಾಯ್ತು ನಿಮ್ಮ ಮಗ ಯಾಕೆ?
ಏನಿಲ್ಲಡಪ್ಪ, ಆಕಿ ತೆಮ್ ತಗೊಂಡೋಗಿ ಮನೆಗೆ ಮುಟ್ಟಾಳ. ಸ್ವಲ್ಪ ತೆಮ್ ತಗೊಂಡ ಮಕ್ಕೊಂಡಿದ್ದು ಹುಡುಗರು ನಾನೇ ಹಾಕ್ಯಂಡು ಮನೆ ಹುಡುಗರ್ನ ಮೂರನ್ನ ಒಂದ್ರ ವರ್ಷಕ್ಕೆ ಹಾಕಿದೆ, ಎರಡು ಮಂತ್ಸ್ಗೆ ಹಾಕ್ಯಂಡು ಮಕ್ಕಂದಿನಿ. ಅವರು ಹೊಸ ಮನ್ಯಾಗ ವರ್ಷ ಹಾಕ್ಯಂಡು ಗಂಡ ಹೆಂಡ್ತಿ ಮಕ್ಕಂದ್ರು. ಆಕೆ ಏನು ಮಾಡಿದಳು, ಎದ್ದು ತೆಮ್ ತಗೊಂಡು ಹೋದಳು, ಮಕ್ಕಂದ ಚೊಕ್ಕರ್ ಮಕ್ಕಂದವು ಅಂದ ಕೇಸಿ ಆಕೆ ಮನೆಗೆ ಮುಟ್ಟಾಳ. ನಾನು ಕಿಲ್ಲ ಮನೆಯಿಂದನೇ ತ ಎದುರಾಗಿ ಆಯ್ತು ಸಸಿ ಆಕೆ ಮನೆಗೆ ಮುಟ್ಟಾಳ. ನಾನು ಆ ಕಡೆ ಒಮ್ಮೆಗೆ ಚಿಟ್ಗುಡ್ ಚೀರಿದ ಹೋಗಿ ಅಲ್ಲಿಂದ ಹಿಂದಕ್ಕೆ ಹೊಡೆ ಬಂದೆ ನೋಡಿ. ಆಯ್ತು ಕಡ್ದನ ಪ ಬದ್ಗನಿ ಆಗ್ರ್ಯಾನ. ಮೂರು ಮಕ್ಳಿಗೆ ಹೊಡೆದಾನ. ಒಂದು ಮಗನಿಗೆ ಕಲ್ಬುರ್ಗಿ ಇದು YADGiR ದವಾಖಾನಿಗೆ ಹೋಗ್ಯಾರ, ಸೀರಿಯಸ್ ಅದ ಅವನಿಗೆ. ಅವನು ಬೇಕಾ ನೋಡಪ್ಪ, ಹುಡುಗರ್ನ ಬಿಡೋದಲ್ಲ ನಾನು, ಅವ್ನು ಕಡಿಬೇಕು, ಹುಡುಗ ಹುಡುಗರನ್ನ ಬಿಡ್ಬೇಕು ನಾವು. ಈಗ ಹೋಗಿ ಹೊಡೋದಿಲ್ಲ ಈಗ ಹುಡುಗರನ್ನ.
ಅಲ್ಲಮ್ಮ, ಈಗ ಯಾಕೆ ಹೊಡೆದನಮ್ಮ ಹಿಂಗೆ?
ಯಾಕೆ ಹೊಡೆದನೋ ಯಾಕಲ್ಲ ಅವ್ನು ಅವ್ನು ಇಸು ಪಾತು ಕೂಡ ನನಗೆ ನಾವು ಹೊಡೆದ ಒಂದು ಸಲ ಹೊಡೆದು ನನಗೆ ಆರಾಮ ಆಯ್ತು. ನಾನು ಕೈ ಮುರಿದಾನ, ಟಾಕಿ ಬಿದ್ದಾವ, ಮಸ್ತ್ ಏಜೆ ಬೇಜೆ ಮಾಡ್ಯಾನ. ಹೊಡೆದ ಮೇಲೆ ಅದು YADGiR ದವಾಖಾನೆ ಕೇಸ್ ಕೊಡ್ಲಕ್ಕೆ ಹೋದೆ, ಕೊಡ್ಲಕ್ಕೆ ಹೋದ್ ಹಿಡ್ಕೊಂಡವ್ರು ಅಂದ್ರೆ ಒಬ್ರು ಹಿಡ್ಕೊಂಡು ಹೋಗ್ಲಕ್ಕೆ ಬರಲಿಲ್ಲ ನೋಡಿ, ಹಂಗೆ ಇರ್ತದೆ.
ಅಲ್ಲ, ಈಗ ಅವನ ಹೆಂಡ್ತಿಗೆ ಅವನಿಗೆ ಏನು ಹೊಂದಾಣಿಕೆ?
ಏನು ಸಾಮಾನ್ಯನು ಹೆಣ್ತಿಗೆ ಜರ ಕಿರ್ಕಿರಿ ಮಾಡಿದ ಒಂದು ನಾಲ್ಕು ದಿನ ಆದ್ಮೇಲೆ ಒಂದು ವರ್ಷ ಇದ್ದಳು ಬರೀ ಅನ್ಮನೆ. ಈಗಂತ ಹುಡುಗರು ಆದ್ರೆ ಮಾತು ಮಾತಾಡ್ಸ್ಲಿಕ್ಕೆ ನಾ ಮಾತಾಡಿದ್ನ ಅಲ್ಲಿನ ಕೂಡ ಅವ್ನು ಕೂಡ ಇದ್ದಿದ್ದು, ಅವ್ನಿಗೆ ಹೊಡೆದಿದ್ದು, ನನಗೆ ಹುಟ್ಟಿಲ್ಲ ಇವಂತಾನ ಬರೇ ಪೇತಾನೆ.
ಈಗ ಅದಕ್ಕೆ ಏನಾದ್ರು ಮಾಡ್ಯಾನಮ್ಮ ಹಿಂಗೆ ನನಗೆ ಮಕ್ಕಳಲ್ಲ ಅಂತ ಹಿಂಗೆ?
ಆ
ಈಗ ಅದೇ ಕಾರಣಕ್ಕೆ ಏನಾದ್ರು ಮಾಡ್ಯಾನಮ್ಮ ನನ್ನ ಮಕ್ಕಳು?
ಏನು ಮಾಡ್ಯಾನೋ ಏನು ಶಿವನಿಗೆ ಗೊತ್ತಪ್ಪ. ಯಪ್ಪ, ನಮ್ಮ ಮಗನ ಮರ್ತ ಮ್ಯಾಲೆ ಬಿದ್ದದ. ನನಗನ ಮಿಡ್ಗಾರ ಮಾಡಿದ ಮಿಡ್ಗಾರ ಗಡ್ಕೊಂಡು ನನಗನ ಹೊಡೆದಾನ, ನನಗನ ಸಹಾಯ ಕುಡ್ದಿನಗ. ಇದೆಲ್ಲ ತೆರಿ ಕೂದಲು ಕತ್ತರಿಸ್ಯಾರ ನೋಡುಗ, ಎಲ್ಲ ಇದು ಮಾಡಿಗ ನನ್ನ ಕೈ ಮರ್ದದ. ಅಂದ್ರೆ ಈಗ ಏನಾಯ್ತು, ಆರಾಮಿನೇ ಕರ್ಕೊಂಬ ಅರ್ಕ ಆರಾಮಿನ ಏನಿಲ್ಲ ಏನಿಲ್ಲ ಅಂದ. ಯಪ್ಪ ಗೋಲಿ ನುಂಗದಿಲ್ಲ ಏನು ಮಾಡ್ದಲ್ಲ, ಏ ನಾನು ಸೈಡ್ ಬೇಕಂತ ಮಾಡಿದ ನನ್ನ ಗೋಲಿ ನುಂಗ್ಲಕ್ಕ ಏನಾಗ್ಯದ ಅಂದನ. ಗೋಲಿ ನುಂಗಲಿಲ್ಲ ನೋಡಿ, ಅಲ್ಲಿ ಇಲ್ಲಿ ದೇವ್ರು ತೋರಿಸಿದ ಆರಾಮ ಅನ್ನಲ್ಲ ಅಂತ ಕೇಟಾಯ್ತು. ಯಾವ್ದೊಂದು ತಾಟಕ್ಕೆ ಸೂಚನೆ ಅಂದ್ರೆ ಮೊಮ್ಮಕ್ಕಳು ತೊಗೊಂಡು ಸಸಿನ ಕರ್ಕೊಂಡು ಪತ್ತನ ರಾತ್ರಿಗೆ ಓಡಾಕಿ ನಾನು ಯಾರನ್ನ ಕರೆದಪ್ಪ ಬರ್ರಿ ಅಂತ ಕರಿ. ಏನು ಮಿಸ್ಸಿಗೆ ಎಲ್ಲ ನೋಡು ಗಂಡ ಹೆಂಡ್ತಿ ಅಟ್ಟು ಬೆಲದಾಗ ಮಾಡ್ಯಾನ ನೋಡು. ಅಂದ್ರೆ ನಾನು ಮೊಮ್ಮಕ್ಕಳ ಬಿಟ್ಟಿಲ್ಲ, ಮಕ್ಕಂಡು ಆಕೆ ಮನೆಗೆ ಬಂದ್ರೆ ತೆಮ್ತಂದು ಹೋಗಿ ಎಲ್ಲ ಈಟೆ ಮಾಬ್ರತಿ ಆಗ್ಯಾನ. ಒಮ್ಮೆಗೆ ಹೋಗಿ ನೋಡ್ತೀನಿ ಸಾವಿರ ತೊಗೊಂತೀನಿ ಕಲಾಸಿ ಆಗ್ಯಾವ ಮೊಮ್ಮಕ್ಕಳು.
ಅಲ್ಲ, ಮಕ್ಕಳಿಗೆ ಯಾಕೆ ಹೊಡಿಬೇಕಿತ್ತು?
ಆ
ಮಕ್ಕಳು ಪಾಪ ಸಣ್ಣ, ಅವು ಏನ್ ಮಾಡಿ ಮಕ್ಕಳಿಗೆ ಯಾಕೆ?
ಅಲ್ಲಮ್ಮ, ಈಗ ತವ್ರ ಮನೆಯಿಂದ ಹೆಂಡ್ತಿಗೆ ಯಾವಾಗ ಕರ್ಕೊಂಬಂದಿದ್ದ, ಮಕ್ಕಳಿಗೆ ಯಾವಾಗ ಕರ್ಕೊಂಬಂದಿದ್ದ?
ಗಾ ಮೊನ್ನೆ ಅದನ್ನ ದಿನ ಆಯ್ತು ಕರ್ಕೊಬಂದು ಮೊನ್ನೆ ಹೋಗಿ ಗಂಡ ಹೆಂಡ್ತಿ ಹೋಗಿ ನಾವು ಹೋಗಿ ಪರಿ ಮೇಲೆ ಕೆಲ ಇದೆ ಹೋಯ್ತಂತ. ಆದ್ರೆ ಮಗಳು ಸಾಲಿ ಇಲ್ದದಕ್ಕೆ ಒಂದು ಎರಡು ದಿನ ಕರ್ಕೊಬಂದ್ರಾಯ್ತು, ಅಲ್ಲೇ ಬಿಟ್ಟಿನ ವಾರಸ ಆಯ್ತು ಅಂದು ಕರ್ಕೊಂಡು ಬಂದ್ರು ಮಗಳ. ಅದು ಹುಡುಗಿ ಸಾಲಿಗಿತ್ತು, ಸಾಲಿಗಿದ್ರು ಕರ್ಕೊಬಂದನ. ಅವ ಮನುಷ್ಯ ಬಿಟ್ಟದನ, ನಮ್ಗೆ ಯಾವ್ದನ ಗೊತ್ತಾಗಿಲ್ಲ ಅವಂದು. ಹೌದಲ್ಲ ಕಾ ಬಟ್ ಇಸ್ಪಾತಗ ನಾನು ಒಟ್ಟು ಅವ್ನು ಬೇಕಾದ್ರೆ ನೋಡಪ್ಪ ಇಡ್ಲಾಕಿಲ್ಲ, ಅವ್ನು ನಾನೇ ಕಡಿತೀನಿ ಕರ್ಕೊಂಬರ್ರಿ ನಾನೇ ಕಡಿತೀನಿ ಆಯ್ತು. ಅವ್ನು ಇಡೋದಲ್ಲ. ಈಗ ಎಲ್ಲರೂ ಸವಾರು ಮಾಡ್ತಾನೆ. ತಮ್ಮ ತಮ್ಮ ಮಾಮ್ ತಮ್ಮಗೆ ಆಡಿಸರ್ ನಿನ್ನೆ ಆಡ್ದ ನಿನಗೆ ಬಿಟ್ಟವ ಅಲ್ಲೇ ನಿನಗೆ ಬಿಟ್ಟವ ತಮ್ಮ ಮಕ್ ಮಕ್ಕಳು ಆಡಿಸರ್ ತಮ್ಮ ಮೇಲೆ ಸೌಸ್ಯನಿ, ಒಂದು ಆಜು ಬಾಜಿನವ್ರಿಗೆ ಸೌಸ್ಯನಿ. ನಾನು ಆದ್ರೆ ಅವ್ನು ಕುಡಿದ್ದೆ ಅಂತ ನನಗೂ ಸೌಸ್ಯನಿ. ಹಾಂ ಏ ಮಾತಾ ಸಸಿ ಮಂದಿ ಬೈಲಿ ಮನುಷ್ಯ ಭಾಳ ತಿಂತ ಅಂತ ಒಂದೊಂದು ಮಸ್ತ್ ಅಂದ ಅಂದಂದು ಈಗ ದಾರಿಗೆ ಆರಾಮ ಅನ್ನೋಟ್ಟಿಗೆ ಇದು ಒಳಗೆ ಇಟ್ಕೊ ಕುಂತಿದ್ದ ನಾವು ಆಧಾರ ಕುಟ್ಟಿದ್ದೆವು.
ಈಗೇನು ಅವ ಶಿಕ್ಷೆ ಆಗ್ಬೇಕಮ್ಮ.
ಆ ಶಿಕ್ಷಣ ಅವ್ನ ಕಲಸ ಇಡ್ಲಕ್ಕಿಲ್ಲ. ಆಟಿದ್ರೆ ನಮ್ಮ ಮೊಮ್ಮಕ್ಳು ಬಿಡ್ತೀನಿಲ್ಲ, ಬಿಡೋದಿಲ್ಲ. ಆ ಮೊಮ್ಮಕ್ಳು ಕೂಡ ಅವ್ನು ಕೊಡೋದಿಲ್ಲ. ಯಾಕದಾಗ ಇಟ್ಟು ನಾನು ಅವ್ನು ಇಡ್ಲಕ್ಕಿಲ್ಲ, ಮನೆ ತರ್ಲಕ್ಕಿಲ್ಲ ಅವ್ನು.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.